ಕಾಯಕವೇ ಕೈಲಾಸ ಎಂದರು ಬಸವ, ಅದರಂತೆ ನಡೆದರು ಲಿಂಗಸ್ಗೂರಿನ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ. ಈ ಮಾತು ಅಕ್ಷರಶಃ ಸತ್ಯ ಎನ್ನುವುದರಲ್ಲಿ ತಪ್ಪಿಲ್ಲ ಬಿಡಿ. ಹನ್ನೊಂದು ವರ್ಷ ನಿರಂತರ ಕಾರ್ಯದಲ್ಲಿ ಶ್ರಮದ ಹರುಷ, ದಶಮಾನೋತ್ಸವ ಸಂಭ್ರಮದ ಹೋಳಿಗೆ ಹಂಚಿ ಪ್ರತಿ ಸದಸ್ಯರ ಹಾಗೂ ಜನರ ವಿಶ್ವಾಸದ ಆಶೀರ್ವಾದದಿಂದ ಹನ್ನೊಂದನೇ ವರ್ಷದ ಹೆಜ್ಜೆಗೆ ಸಿಹಿ ಹಂಚಲು ಪಾದ ಮಡಗಿದ ಸಂಭ್ರಮದ ದಿನಕ್ಕೆ ನಿಮ್ಮೆಲ್ಲರಿಗೂ ಸೌಹಾರ್ದ ಸಹಕಾರಿ ಸಂಘದ ಸಂಸ್ಥಾಪಕರು, ಅಧ್ಯಕ್ಷರು, ನಿರ್ದೇಶಕರು, ಪ್ರತಿ ಸದಸ್ಯರು ಹಾಗೂ ಸಿಬ್ಬಂದಿಗಳ ಪರ ಹೃದಯ ತುಂಬಿದ ನಗೆಯ ಸ್ವಾಗತ. ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ Shashikumar Laxmi. ವ್ಯವಹಾರಿಕ ಪ್ರಪಂಚದಲ್ಲಿ ಎಲ್ಲರ ಚಿತ್ತ ನಮ್ಮತ್ತ ಎನ್ನುವಂತೆ ಸಾಗುತ್ತಿರುವ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಪ್ರತಿ ವಾರ್ಷಿಕೋತ್ಸವದ ಹರ್ಷಕ್ಕೆ ಕೇವಲ ಔತಣಕೂಟವನ್ನ ಏರ್ಪಡಿಸಿ ಭಾಷಣಕ್ಕೆ ಸೀಮಿತವಾಗದೆ ಪ್ರತಿ ವಾರ್ಷಿಕೋತ್ಸವದಲ್ಲಿ ಸಮಾಜ ಸೇವೆಯಲ್ಲಿ ಕಾರ್ಯಪ್ರವೃತ್ತರಾಗಿರುವ ಸಂಘವಾಗಿ ಬೆಳೆದಿದೆ. ಅದಕ್ಕೆ ಅಲ್ವಾ ಕೋಟಿಗೂ ಮೀರಿದ ವೇಗದ ಲಾಭದಾಯಕವಾದ ಯಶಸ್ವಿಯಾಗಿ ವ್ಯವಹಾರಿಕ ಪ್ರಪಂಚದಲ್ಲಿ ಮುನ್ನುಗ್ಗುತ್ತಿದೆ. ಪ್ರತಿ ವರ್ಷ ರಾಜ್ಯದ ವಿವಿಧ ಕ್ಷೇತ್ರಗಳಲ್ಲಿ ಮೂಲೆಗೊತ್ತಿದ ಎಲೆಮರಿ ಕಾಯಿಯಂತೆ ಮರೆಯಾದ ಅದೆಷ್ಟೋ ಪ್ರತಿಭೆಗಳನ್ನ, ಅವರ ಸೇವೆಯನ್ನ ಗುರುತಿಸಿ ಅವರನ್ನ ಗೌರವಿಸುವ ಸೌಹಾರ್ದ ಸಹಕಾರಿ ಸಂಘದ ಬಸವಶ್ರೀ ಕಾಯಕ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಿ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಗಳನ್ನಾಗಿಸಲು ವೇದಿಕೆ ನೀಡಿದೆ ಸಹಕಾರಿ ಸಂಘ. ಪ್ರತಿ ವರ್ಷ ಕೃಷಿ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ ಹೀಗೆ ಹಲವು ಕ್ಷೇತ್ರಗಳಲ್ಲಿ ವಿಶೇಷ ವ್ಯಕ್ತಿಯ ಪ್ರತಿಭೆಯನ್ನ ಗುರುತಿಸಿದ ಸಂಘ ಈ ಬಾರಿ ಆಯ್ಕೆ ಮಾಡಿದ್ದು ಯಾರನ್ನು ಗೊತ್ತಾ? ತಮ್ಮ ಕಲ್ಪನೆಗಳಿಂದ, ಬೆರಳುಗಳಿಂದ ಭಾವನೆಗಳನ್ನ ಕಣ್ಣಲ್ಲಿ ಬೆರೆಸಿ ನೋಡಿದ ಕಣ್ಣುಗಳು ಮೈಮರೆತು ಕನಸಿನ ಲೋಕದಲ್ಲಿ ತೇಲುವಂತೆ ಮಾಡುವ ಚಾಕಚಕ್ಯತೆಯಿಂದ ತೀಕ್ಷ್ಣವಾದುದನ್ನ ಸೂಕ್ಷ್ಮವಾಗಿ ನಿರ್ಮಿಸಿ ಶ್ರಮಿಸಿದ ಜೀವಗಳು, ಕಲ್ಲು ಕಟ್ಟಿಗೆಗಳಿಗೆ ಜೀವ ತುಂಬಿದ ಸಾಧಕರು, ಅವರೇ ನಮ್ಮ ನಾಡಿನ ಹೆಮ್ಮೆಯ ಕಲಾಕೃತಿಗಳನ್ನ ಕೆತ್ತನೆ ಮಾಡುವ ಕಲೆಗಾರರು ನಿಮ್ಮೆಲ್ಲರ ಮುಂದೆ ಇಂದು ಬಸವೇಶ್ವರ ಕಾಯಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾ, ಹೇಳೋದು ಮರ್ತು ಬಿಟ್ಟೆ ಅಂದುಕೊಳ್ಳಬೇಡಿ. ಇಂತಹ ಕಲಾವಿದರನ್ನ ಕೇವಲ ಒಂದು ಜಿಲ್ಲೆಯಲ್ಲ, ನಾಡಿನ ವಿವಿಧ ಮೂಲೆಗಳಿಂದ ಅವರ ಸಂಪೂರ್ಣ ಮಾಹಿತಿ ಹಿನ್ನೆಲೆಯನ್ನ ಅರಿತು ಅವರ ಕಲಾಧಾರದ ಮೇಲೆ ಆಯ್ಕೆ ಮಾಡಲಾಗಿದೆ. ಶ್ರೀ ಅಮರೇಶ್ವರ ಗುರು ಶಟಸ್ಥಳ ಬ್ರಹ್ಮ ಅಭಿನವ ಗಜದಂಡ ಶಿವಾಚಾರ್ಯರು ದೇವರ ಭೂಪುರ ಹಾಗೂ ಶ್ರೀ ಪರಮಪೂಜ್ಯ ಕಪಿಲ ಸಿದ್ದರಾಮೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು ಸಂಸ್ಥಾನ ಶಿಖರಮಠ ದೇವದುರ್ಗ ಇವರ ಮಾರ್ಗದರ್ಶನದಂತೆ ಸ್ವತಃ ಬಸವೇಶ್ವರ ಸೌಹಾರ್ದ ಸಂಘದ ನಿರ್ದೇಶಕರ ತಂಡ ಮೂರ್ನಾಲ್ಕು ತಿಂಗಳಿನಿಂದ ಹಕ್ಕಿಗಳು ಕಾಳುಗಳನ್ನ ಎಕ್ಕಿ ತೆಗೆದಂತೆ ನೂರರಲ್ಲಿ ಒಬ್ಬರಂತೆ ಇವರ ಶ್ರೇಷ್ಠತೆಯನ್ನ ಗುರುತಿಸಿ ಆಯ್ಕೆ ಮಾಡಲಾಗಿದೆ. ಮಳೆ, ಚಳಿ, ಬಿಸಿಲು, ಹಗಲು, ರಾತ್ರಿ, ಕಲ್ಲು ಕೆಸರನ್ನ ಲೆಕ್ಕಿಸದೆ ಅವರ ಮಾಹಿತಿ ಕಲೆ ಹಾಕಿದ ನಿರ್ದೇಶಕರಿಗೆ ಹ್ಯಾಂಡ್ಸ್ ಆಫ್ ಹೇಳಲೇಬೇಕು ಕಣ್ರಿ. ಇವರು ಓದಿದ್ದು ಕನ್ನಡ ಮಾಧ್ಯಮ, ಕೇವಲ ನಾಲ್ಕನೇ ತರಗತಿ. ಆದರೆ ಪಡೆದದ್ದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ. ಇವರೇ ವೆಂಕಣ್ಣ ಚಿತ್ರಗಾರ್. ವಯಸ್ಸು ಎಪ್ಪತ್ತಾರು, ಸಾಧನೆ ಸಾವಿರಾರು. ಸತತ ಐವತ್ತು ವರ್ಷಗಳಿಂದ ರಾಜ್ಯದ ಹೊರ ರಾಜ್ಯದ ಮೂಲೆ ಮೂಲೆಗಳಲ್ಲಿ ದೈವ ಹೊತ್ತು ಸಾಗುವ ಸಾರಥಿಗೆ ಸಾಕ್ಷಿಯಾದವರು. ಮೂಲತಃ ಕೊಪ್ಪಳ ಜಿಲ್ಲೆಯ ಗಂಗಾವತಿಯವರು. ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ಪ್ರಖ್ಯಾತ ದೇವಾಲಯಗಳಿಗೆ ರಥ ನಿರ್ಮಾತೃ ವೆಂಕಣ್ಣ ಚಿತ್ರಗಾರ್. ಆರು ಅಡಿಯಿಂದ ಬೆನ್ನು ಬಾನಿಗೆ ನೋಡುವಂತೆ ನಲವತ್ತೈದು ಅಡಿಯವರೆಗೆ ರಥಾರಥಿ ನಿರ್ಮಾಣದ ಜೊತೆಗೆ ಪಲ್ಲಕ್ಕಿ, ಪೂಜಾ ಮಂಟಪ, ದೇವರ ತೊಟ್ಟಿಲು, ಛತ್ರ, ಚಾಮರ, ಚೌಕಿ, ಸಿಂಹಾಸನ, ಪೀಠ ಪಲ್ಲಕ್ಕಿ, ಉತ್ಸವ ವಾಹನ, ದಶಮಿ, ದಂಡು, ಸಿಂಹವಾಹನ, ಹಂಸವಾಹನ, ಗರುಡೋತ್ಸವ ಹೀಗೆ ಕಟ್ಟಿಗೆಯ ಕರಕುಶಲ ಕಾರ್ಯದಲ್ಲಿ ತಮ್ಮ ಕೈಗಳಿಂದ ನಾಡಿನೆಲ್ಲೆಡೆ ಪಸರಿಸಿದ ಅವರ ಕಲೆಗಳು ಕಣ್ತುಂಬಿಕೊಳ್ಳುವಂತೆ ಮಾಡಿದೆ. ವೆಂಕಣ್ಣ ಎಂಬ ಕಲಾಗಾರರ ಕಲೆಯನ್ನು ಗುರುತಿಸಿ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕದಿಂದ ಗೌರವದ ಪ್ರಶಸ್ತಿ, ಜಗದ್ಗುರು ಪಂಚಪೀಠಾಧಿಪತಿಗಳಿಂದ ರಥರಚನೆ ಕೋವಿಂದ ಪ್ರಶಸ್ತಿ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕದಂಬ ಪ್ರಶಸ್ತಿ, ಸಂಗೀತ ಭಾರತಿ ಸೇವಾ ಸಂಸ್ಥೆಯಿಂದ ಸಮಾಜ ಸೇವಾ ಭಾರ್ಗವ ಪ್ರಶಸ್ತಿ, ಕರ್ನಾಟಕ ರಾಜ್ಯದ ಅತ್ಯುನ್ನತ ಗೌರವವೆಂದು ಪರಿಗಣಿಸಿ ಗುರುತಿಸುವ ಹೆಮ್ಮೆಯ ಪ್ರಶಸ್ತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದ ಅಣ್ಣ ನಮ್ಮ ವೆಂಕಣ್ಣ. ಹಣದ ಹಾರಕ್ಕೆ ಹುಮ್ಮಸ್ಸು ನೀಡದೆ ಅಂದಿನಿಂದ ಇಂದಿನವರೆಗೂ ಪರಿಸರ ಪೂರಕ ಮಣ್ಣಿನ ಗಣೇಶನ ಮೂರ್ತಿಯನ್ನ ನಿರ್ಮಿಸುವಲ್ಲಿ ಹೆಸರುವಾಸಿಯಾದ ವೆಂಕಣ್ಣ ಮತ್ತು ಕುಟುಂಬ ಎಲ್ಲರಿಗೂ ಮಾದರಿ. ಕಾಲಿದ್ದರೆ ಹಂಪಿಯನ್ನ ನೋಡು, ಕಣ್ಣಿದ್ದರೆ ಕನಕಗಿರಿಯನ್ನ ನೋಡು ಎಂಬ ಮಾತಿನಂತೆ ಹೆಸರಾಂತ ಕನಕಗಿರಿಯ ಕನಕಾಚಲಪತಿ ದೇವಸ್ಥಾನದ ಮಡಿತೇರು ನಿರ್ಮಾತೃ ಇವರೇ. ಮೊಟ್ಟ ಮೊದಲ ರಥವಾಗಿ ಗಂಗಾವತಿಯ ಪ್ರಾಣೇಶ ಹನುಮಾನಿಗೆ ರಥವಾಹನ ನಿರ್ಮಾತೃ ಇವರೇ ಕಣ್ರಿ. ಬಳ್ಳಾರಿಯ ಭಾಗ್ಯದಾತೆ ತಾಯಿ ದುರ್ಗೆಯ ಪಲ್ಲಕ್ಕಿ, ಮಂತ್ರಾಲಯದಲ್ಲಿ ಅಶ್ವವಾಹನ, ಲಿಂಗಸ್ಗೂರು ತಾಲೂಕಿನ ಕಸ್ಬಾ ಲಿಂಗಸೂರಿನ ಕುಪ್ಪೇರಾಯನ ಉಚ್ಚಯ್ಯ ನಿರ್ಮಾತೃ ಇವರೇ. ವೆಂಕಣ್ಣ ಅವರ ಧರ್ಮಪತ್ನಿ, ಮಕ್ಕಳು, ಅಳಿಯಂದ್ರು, ಸೊಸೆಯಂದ್ರು, ಮೊಮ್ಮಕ್ಕಳು, ಇಡೀ ಕುಟುಂಬವೇ ಕಲೆಗೆ ನಿತ್ಯ ನಿರತರಾಗಿದ್ದಾರೆ. ಇವರ ಶ್ರೀಮಂತ ಕಲೆಯನ್ನ ಗುರುತಿಸಿ ಲಿಂಗಸ್ಗೂರಿನ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಹನ್ನೊಂದನೇ ವಾರ್ಷಿಕೋತ್ಸವದ ವೇದಿಕೆಯಲ್ಲಿ ಬಸವಶ್ರೀ ಕಾಯಕ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ವೆಂಕಣ್ಣ ಚಿತ್ರಗಾರ್ ಅವರೇ, ನಿಮಗಿದು ನಮ್ಮದೊಂದು ಸಲಾಂ.
ಕುಗ್ರಾಮದಲ್ಲಿ ಅರಳಿದ್ರು ಕಲಾ ಸರದಾರ. ಚಿಕ್ಕ ವಯಸ್ಸಿನಲ್ಲೇ ಹೆಜ್ಜೆ ಹೆಜ್ಜೆಗೂ ಅವಮಾನ, ನೋಡಿದಷ್ಟು ನೋವುಗಳೇ. ಅವಮಾನವನ್ನೇ ಶ್ರೇಷ್ಠ ಪಟ್ಟಿಯಲ್ಲಿಟ್ಟ ಪಾಟೀಲ್ಗೆ ಇಂದು ಸನ್ಮಾನಗಳು ಲೆಕ್ಕವಿಲ್ಲದಷ್ಟಾಗಿವೆ. ಸಿಮೆಂಟ್ ಕಲೆಯಲ್ಲಿ ಮನಗೆದ್ದ ಮುಗ್ಧ ನಮ್ಮ ಸಂತೆ ಕೆಲ್ಲೂರಿನ ಈ ಕಂದ. ಹೆಸರು ಅಯ್ಯನ್ಗೌಡ ಮಾಲಿ ಪಾಟೀಲ್. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಸಂತೆಕೆಲ್ಲೂರು ಗ್ರಾಮದವರು. ಸುಮಾರು ಇಪ್ಪತ್ತು ವರ್ಷಗಳ ಕಲಾ ಸೇವೆ. ಕಣ್ಣಿಗೆ ಕಟ್ಟುವಂತೆ, ಮೂಗಿನ ಮೇಲೆ ಬೆರಳಿಡುವಂತೆ ನೈಜ ಚಿತ್ರಣವನ್ನ ಮೈ ಮರೆಯುವಂತೆ ಕಲಾಕೃತಿಗಳನ್ನ ಸಿಮೆಂಟ್ ಪ್ಲಾಸ್ಟರ್ ಪ್ಯಾರಿಸ್ ಮೂಲಕ ನಿರ್ಮಿಸುವ ಕಲಾವಿದ. ಕಲ್ಲು, ಮಣ್ಣು, ಕಸ, ಕಡ್ಡಿ ಏನೇ ಕೊಟ್ಟರೂ ಕಸದಲ್ಲಿಯೇ ರಸ ಎಂಬಂತೆ ಅದರಲ್ಲೇ ನೈಜ ರೂಪ ಕೊಡುವ ಪ್ರತಿಭೆ. ಅಯ್ಯನ್ಗೌಡರ ಚಮತ್ಕಾರದ ಚಿತ್ರಕ್ಕೆ ಮನ ಮಲಗುವುದರಲ್ಲಿ ಎರಡು ಮಾತಿಲ್ಲ. ಕರ್ನಾಟಕ, ಮುಂಬೈ, ಪೂನಾ, ದೆಹಲಿ, ಮಹಾರಾಷ್ಟ್ರ, ಇಸ್ಲಾಂಪುರ್, ಕೊಲ್ಲಾಪುರ್, ಸೊಲ್ಲಾಪುರ್, ಪಂಢರಪುರ್, ತಮಿಳುನಾಡು ಸೇರಿದಂತೆ ದೇಶದ ಉದ್ದಗಲಕ್ಕೂ ಅಯ್ಯನಗೌಡ ಮಾಲಿ ಪಾಟೀಲರ ಕಲಾಕೃತಿಗಳು ತಲೆ ಎತ್ತಿ ನಿಂತಿವೆ. ಸಾವಿರಕ್ಕೂ ಹೆಚ್ಚು ಕಲಾಕೃತಿಗಳ ಕೀರ್ತಿಗೆ ಪಾತ್ರರಾದ ಅಯ್ಯನಗೌಡರ ಮನೆಯನ್ನ ಸ್ವತಃ ಅವರೇ ನಿಸರ್ಗದಂತೆ ನಿರ್ಮಿಸಿಕೊಂಡಿದ್ದಾರೆ. ಬರುವ ಅತಿಥಿಗಳಿಗೆ ನಿಸರ್ಗವೇ ಕೈಬೀಸಿ ಸ್ವಾಗತ ಕೋರುವಂತಹ ಸ್ವರ್ಗ ಅಯ್ಯನಗೌಡರ ಮನೆಯಾಗಿದೆ. ಅಯ್ಯನಗೌಡರ ಕಲಾ ಸಾಧನೆಯನ್ನ ಗುರುತಿಸಿ Prasar Bharati all India radio ಸಂದರ್ಶನ, ಟಿವಿ ಒನ್ ನ್ಯೂಸ್ನಲ್ಲಿ ವಿಶೇಷ ವರದಿ, ಕನ್ನಡ ದಿನಪತ್ರಿಕೆ, ಹಿಂದಿ, ಮರಾಠಿ ಹೀಗೆ ಹತ್ತು ಹಲವು ಪ್ರಸಾರಗಳು, ಸನ್ಮಾನಗಳು ಅಯ್ಯನಗೌಡರ ಕಲಾ ಮಾರ್ಗಕ್ಕೆ ಮನಸೋಲಿವೆ. ರಾಜಧಾನಿ ಬೆಂಗಳೂರಿನ ಕೆಂಪೇಗೌಡ ಉದ್ಯಾನವನದಲ್ಲಿ ನಿಂತಿರುವ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅಣ್ಣ ಬಸವಣ್ಣ, ಶ್ರೀ ಶಿವಕುಮಾರ ಸ್ವಾಮೀಜಿಯ ಕಲಾಕೃತಿಗಳು, ಲುಂಬಿನಿ ಉದ್ಯಾನವನ ಯಾದಗಿರಿ, ಗೋಕಾಕ್ನ ಶಿವನ ವಿಗ್ರಹ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಮುಂಭಾಗ, ಕೊಲ್ಲಾಪುರ ಕನ್ನೇರಿ ಮಠದಲ್ಲಿ ಇಡೀ ಪ್ರದರ್ಶನ ಆವರಣವೇ ಅಯ್ಯನಗೌಡರ ಕೈ ನಿರ್ಮಾಣದ ನೈಜ ಕಲಾಕೃತಿಗಳು ತಲೆ ಎತ್ತಿ ನಿಂತಿದೆ. ಅಯ್ಯನಗೌಡರ ಈ ಕಲೆಯನ್ನ ನೋಡಲು ಸ್ವತಃ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘದ ತಂಡವೇ ಕನ್ನೇರಿ ಮಠಕ್ಕೆ ನೇರವಾಗಿ ಭೇಟಿ ನೀಡಿತ್ತು. ಅಯ್ಯನಗೌಡರ ಮಾಹಿತಿಯನ್ನ ಕಲೆ ಹಾಕಿತ್ತು. ಅಯ್ಯನಗೌಡರ ಬಗ್ಗೆ ಹೇಳ್ತಾ ಹೋದ್ರೆ ಸಮಯ ಸುಸ್ತಾಗುತ್ತೆ ಬಿಡಿ. ಬಟ್ ಅಯ್ಯನಗೌಡರ ಇಷ್ಟೆಲ್ಲ ಸಾಧನೆಯ ಹಿಂದಿರುವ ಶ್ರಮ ಯಾವುದು ಗೊತ್ತಾ? ಅಯ್ಯನಗೌಡರ ಹಡದವ್ವ. ಪ್ರತಿ ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣು ಇರಲೇಬೇಕು. ಕಷ್ಟದ ದಿನಗಳಲ್ಲಿ ಅವ್ವ ಪಟ್ಟ ಪಾಡು ಅಯ್ಯನಗೌಡ ಮಾಲಿ ಪಾಟೀಲರಿಗೆ ಕೆಸರಿನಲ್ಲಿ ಅರಳಿದ ಕಮಲದಂತೆ ಎಬ್ಬಿಸಿದೆ. ಪಾಟೀಲ್ ಪ್ರತಿಭೆಗೆ ಬಸವೇಶ್ವರ ಕಾಯಕ ಪ್ರಶಸ್ತಿವರೆಗೂ ತಂದು ನಿಲ್ಲಿಸಿದೆ. ಇಂತಹ ಕಲೆಯನ್ನ ಗುರುತಿಸಿದ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘಕ್ಕೆ ಸಲಾಂ ಹೇಳಲೇಬೇಕು ಕಣ್ರಿ. ವಯಸ್ಸಾಯಿತು, ಕಲ್ಲುಗಳು ಕೆತ್ತಿದ ಕೈಗಳಿಗೆ ತ್ರಾಣವಿಲ್ಲದಂತಾಯಿತು. ಇಷ್ಟಾದರೂ ಕಷ್ಟ ಆದರೂ ಕೈ ಬೀಸಿ ಕರೆಯುತ್ತಿದೆ ದೈವದ ಕಲ್ಲುಗಳು. ನಿನ್ನ ಹುಳಿಪೆಟ್ಟು ಬಿದ್ದರೇನೆ ಮುಂದೆ ಸಾಗುವೆ ಎನ್ನುವ ಬೃಹತ್ ಗಾತ್ರದ ಚಕ್ರಗಳು. ಪ್ರತಿ ಪದರಿನ ಪೆಟ್ಟುಗಳು ಸಾರಿ ಸಾರಿ ಹೇಳುವುದು ನೂರೆಂದು ಕೂಗುವ ಹೆಸರು. ಅವರೇ ರಥ ಸಂಚಾರದ ಕಾಲುಗಳನ್ನ ನಿರ್ಮಿಸುವ ಗಜ ನೂರ್ ಅಹಮದ್ ಅಜ್ಜ.
ಜಗತ್ತ ಸೃಷ್ಟಿಕರ್ತ ಬ್ರಹ್ಮ ತನ್ನ ಸಂಚಾರಕ್ಕೆ ರಥವನ್ನ ಬಳಸಿದ. ಅಂದಿನಿಂದ ಇಂದಿನವರೆಗೆ ಪ್ರಸಿದ್ಧವಾದ ರಥಕ್ಕೆ ದೇವತೆಗಳು, ಋಷಿಮುನಿಗಳು, ಬ್ರಾಹ್ಮಣರು, ಪಂಡಿತೋತ್ತಮರು, ಅಸುರರು, ಯಕ್ಷರು, ಕಿನ್ನರರು, ದೇವಾನ್ ದೇವತೆಗಳ ರಾಜಬೀದಿಯ ಸಂಚಾರಕ್ಕೆ ಬಳಸುವ ರಥಕ್ಕೆ ಕಲ್ಲಿನ ಗಾಲಿಗಳನ್ನ ಕೆತ್ತನೆ ಮಾಡುವ ಶಿಲ್ಪಿಯೇ ಈ ನೂರ್ ಅಹ್ಮದ್ ಸಾಹೇಬರು. ರಾಯಚೂರು ಜಿಲ್ಲೆಯ ಕಲ್ಲಿನ ಕೋಟೆಯ ಮುದ್ಗಲ್ಲಿನವರು. ತಂದೆ ಮಾಡುತ್ತಿದ್ದ ವೃತ್ತಿಯನ್ನ ಗಾಲಿ ಓಡಿಸಿಕೊಂಡು ಗಲ್ಲಿಯಲ್ಲಿ ಆಡುತ್ತಿದ್ದ ಅಹಮದ್ ತಂದೆ ಬೆನ್ನತ್ತಿದ. ಹರೆಯದ ಹನ್ನೆರಡನೇ ವಯಸ್ಸಿನಲ್ಲೇ ಹುಳಿಸುತ್ತಿಗೆ ಹಿಡಿದು ಶಾಲೆಯ ಮುಖವೇ ನೋಡ್ಲಿಲ್ಲ. ಅಕ್ಷರ ಜ್ಞಾನ ಇಲ್ಲದಿದ್ದರೇನಂತೆ, ಮನೋಜ್ಞಾನದಿಂದ ರಾಜ್ಯ ಹೊರ ರಾಜ್ಯದ ಪ್ರತಿ ಪ್ರಖ್ಯಾತ ದೇವಾಲಯದ ರಥಚಕ್ರಗಳು ನೂರವರಿಗೆ ನೆನಪಿಸುವಂತೆ ಮಾಡಿದೆ. ಅನುಭವದುದ್ದಕ್ಕೂ ಸಾವಿರಾರು ದೇವಾಲಯಗಳ ಕಲ್ಲಿನ ಸ್ತಂಭ, ತೇರಿನ ಚಕ್ರ, ಕಲ್ಲಿನ ದೇವಸ್ಥಾನ, ಗರುಡಗಂಬ, ದೀಪಸ್ತಂಭ, ದೇವಸ್ಥಾನದ ಆವರಣ, ಸ್ತಂಭ ಪ್ರವೇಶಾಂಗಣ, ಮಂಟಪ, ಹೀಗೆ ಕಲ್ಲುಗಳಿಂದ ಸಾವಿರ ಸಾವಿರ ವರ್ಷಗಳವರೆಗೂ ಜೀವಂತ ಕುರುಹುಗಳು ಕೆತ್ತನೆ ಮಾಡುವಲ್ಲಿ ಹೆಸರುವಾಸಿಯಾದ ನೂರ್ ಅಹ್ಮದ್ ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಹೀಗೆ ನಾನಾ ರಾಜ್ಯಗಳಲ್ಲಿ ದೈವದ ಕೆಲಸಗಳಿಗೆ ತಮ್ಮ ಕಲೆಯ ಮೂಲಕ ದರ್ಬಾರ್ ಮಾಡಿದ್ದಾರೆ. ನೂರ್ ಅಹ್ಮದ್ ಸಂತರಾಜ್ ಕೆಲವು ಬಾರಿ ಅಳತೆ ಸಹ ಮಾಡಲ್ವಂತೆ. ಕಣ್ಣಲ್ಲಿ ಕಂಡ್ರೆ ಸಾಕು ನಿಖರವಾಗಿ ನೈಜ ರೂಪ ಕೊಡುವ ಕಲಾವಿದ. ಇವರ ಕಲೆಯನ್ನ ಗುರುತಿಸಿ ಶ್ರೀ ಕೃಷ್ಣ ದೇವರಾಯ ರಾಷ್ಟ್ರೀಯ ಪ್ರಶಸ್ತಿ, ಜನಜಾಗೃತಿ ವೇದಿಕೆ ವತಿಯಿಂದ ಬಸವಶ್ರೀ ಪ್ರಶಸ್ತಿ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳು ನೂರರನ್ನ ಸ್ವಾಗತ ಮಾಡಿ ಸನ್ಮಾನ ಮಾಡಿದೆ. ನೂರಮ್ಮದವರ ಮುಡಿಗೇರಿದೆ. ಇಂತಹ ಕಲಾವಿದ ನೂರರಲ್ಲಿ ಒಬ್ಬರು ಅವರೇ ನಮ್ಮ ನೂರಮ್ಮದ್ ಅವರು ಎಂದು ಲಿಂಗಸ್ಗೂರಿನ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಬಸವಶ್ರೀ ಕಾಯಕ ಪ್ರಶಸ್ತಿಗೆ ಸ್ವಾಗತಿಸಿಕೊಂಡಿದೆ. ನೂರಹ್ಮದ್ ಸಾಹೇಬ್ರೆ, ನಿಮಗಿದು ನಮ್ಮದೊಂದು ಸಲಾಂ. ನಾನಾಗಲೇ ಹೇಳಿದೆ, ಹುಳಿಪೆಟ್ಟು ಬೀಳುವ ಕಲೆ ಶಿಲೆಯಾಗಿ ನಿಲ್ಲುವುದು ಅಂತ. ಆದರೆ ಪ್ರತಿ ಶಿಲೆಗಳಿಗೆ ಜೀವ ತುಂಬಬೇಕಾದ ಹುಳಿ ಕೊಂಚ ಸರಿದರೂ ಬೆರಳುಗಳನ್ನೇ ನಂಬಿಕೊಂಡ ಶಿಲ್ಪಿಯ ಜೀವನ ಕತ್ತಲೆ ಆವರಿಸಿಕೊಂಡಂತಾಗುತ್ತದೆ. ನಂಬಿಕೆಯ ಕೆಲಸ ಒಂದು ಕಡೆ, ಜೀವನ ಸಾಗಿಸುವ ಜಂಜಾಟ ಮತ್ತೊಂದು ಕಡೆಗೆ. ಸ್ವಲ್ಪ ಯಾಮಾರಿದ್ರೂ ಕುತ್ತು ಬರುವುದು ಕಲೆಗೆ ಅಲ್ವಾ? ಸುಂದರವಾಗಿರುವ ಶಿಲೆಯನ್ನ ಕಂಡ ಮನ ವಾವ್ ಎನ್ನುತ್ತೆ. ಗೊತ್ತಿಲ್ಲದೆ ಮೈಮರೆತು ಕೈಯಾಡಿಸುತ್ತೆ. ಮೈಗೂ ಮನಸ್ಸಿಗೂ ತಾಕದೇ ಇದ್ರೆ ಹೇ ಇದು ಎಂತದು ಮಾರಾಯರೆ ಎಂದು ಮೂಗು ತಿರುಗಿಸುತ್ತದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅನ್ಕೊಂಡ್ರ? ಶ್ರಮದ ಹಿಂದಿರುವ ಸತ್ಯವನ್ನೇ ಅರಿಯದ ಅಂತರಾತ್ಮ ನಮ್ಮದಾಗಿದೆ. ಆದ್ರೆ ಆ ಕಲೆಗೆ ಗೌರವ ಕೊಟ್ಟು ಕೆಸರು ಮಳೆಯಲ್ಲಿ ಸಂಚಾರ ನಡೆಸಿ ಮತ್ತೊಬ್ಬ ಶಿಲ್ಪ ಕಲಾವಿದರನ್ನ ಗುರುತಿಸದೆ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ.
ಇವರ ಹೆಸರು ಪ್ರಕಾಶ್ ಗೌರಿಶಂಕರ್ ಬಡಿಗೇರ್. ಕಲ್ಲು, ಕಟ್ಟಿಗೆ, ನಾರು, ಬೇರುಗಳಿಂದ ಮೂರ್ತಿಯನ್ನ ನಿರ್ಮಿಸುವ ಶಿಲ್ಪ ಕಲಾವಿದ. ಮೂಲತಃ ಗದಗ್ ಜಿಲ್ಲೆಯ ರೋಣ ತಾಲೂಕಿನ ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಪ್ರಖ್ಯಾತವಾದ ನಿಡಗುಂದಿ ಗ್ರಾಮದವರು. ತಂದೆಯ ಕಲೆಯನ್ನ ಕರಗತವನ್ನಾಗಿಸಿಕೊಂಡ, ಮೈಗೇರಿಸಿಕೊಂಡ ಪ್ರಕಾಶ್ ತಂದೆ ನಿಲ್ಲಿಸಿದ ಮಾರ್ಗಕ್ಕೆ ಮಾದರಿಯಾಗಿ ನಿಂತಿದ್ದಾರೆ. ಸತತ ಇಪ್ಪತ್ತೆರಡು ವರ್ಷದ ಕಲಾಪಯಣ. ಮೂಲೆ ಗುಂಪಾದ ಕಲ್ಲುಗಳಿಗೆ ಗರ್ಭಗುಡಿಯಲ್ಲಿ ಶಕ್ತಿ ತುಂಬಿಸಲು ಜೀವ ನೀಡಿದ ಕಲಾ ಜಾದುಗಾರ ಪ್ರಕಾಶ್. ತಮ್ಮ ಶಿಲ್ಪಕಲೆ ಕೆತ್ತನೆಯ ಮೂಲಕ ಬೆಂಗಳೂರು, ಮೈಸೂರು, ಬಳ್ಳಾರಿ, ರಾಯಚೂರು, ಕುಂದಾಪುರ, ಆಂಧ್ರಪ್ರದೇಶ್ ಸೇರಿದಂತೆ ನಾನಾ ಭಾಗದ ವಿವಿಧ ಮೂಲೆಗಳಲ್ಲಿ ಪ್ರಕಾಶನ ಕೈಕೆತ್ತನೆಯ ವಿಗ್ರಹಗಳು ಇಂದಿಗೂ ಎಲ್ಲೆಡೆ ಪ್ರಖ್ಯಾತಿ ಪಡೆದಿದೆ. ಸಾವಿರಕ್ಕೂ ಹೆಚ್ಚು ದೇವರ ಮೂರ್ತಿಗಳು ಸೇರಿದಂತೆ ಸಮಾಜ ಸುಧಾರಕರ, ದಾರ್ಶನಿಕರ ಮೂರ್ತಿಗಳು ಸಾಲು ಸಾಲು ಕೆತ್ತಿ ನಿಂತಿವೆ ಪ್ರಕಾಶ್ ಅವರ ಕೈಯಲ್ಲಿ. ಕೃಷ್ಣಶಿಲೆ, ಗ್ರಾನೈಟ್, ತಮಿಳುನಾಡಿನ ಬ್ಲಾಕ್ ಸ್ಟೋನ್ ನಂತಹ ಕಲ್ಲುಗಳ ಪ್ರಕಾಶಮಾನವಾದ ಕಲಾವಿದ ಪ್ರಕಾಶನ ಕಣ್ಣಿಗೆ ಬಿದ್ದು ಜೀವ ತುಂಬಿಕೊಂಡಿವೆ. ನಾವೆಲ್ಲರೂ ಎರಡೂ ಕೈಗಳಿಂದ ಕೈಜೋಡಿಸಿ ಬೇಡುವ ವಿಗ್ರಹಗಳಿಗೆ ವೀರ ಈ ಪ್ರಕಾಶ್. ತಂದೆಯ ಸಲಹೆ, ತಾಯಿಯ ಮಮತೆ, ಸಹೋದರನ ಸ್ನೇಹ, ಮಡದಿಯ ಸಹಕಾರದಿಂದ ಬೆಳೆದ ಪ್ರಕಾಶ್ ಬಡಿಗೇರ್ ಅವರ ಕಲೆಯನ್ನ ಗುರುತಿಸಿದ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಮಾಸದಿರಲಿ ಬಡಿಗೇರ್ ಅವರ ಶಿಲ್ಪಕಲೆ, ಮರೆಯಾಗದಿರಲಿ, ಮುಂದಿನ ಪೀಳಿಗೆಗೆ ಮಾದರಿಯಾಗಲಿ ಎನ್ನುವುದಕ್ಕೆ ಬಸವಶ್ರೀ ಕಾಯಕ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಪ್ರಕಾಶ್ ಬಡಿಗೇರ್ ಅವರೇ, ನಿಮ್ಮ ಶಿಲ್ಪಕಲೆ ಜೀವಂತವಾಗಿರಲಿ, ಮತ್ತಷ್ಟು ಹೆಸರುವಾಸಿಯಾಗಲಿ ಎಂಬುದೇ ನಮ್ಮ ಆಶಯ.